ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಗ್ರಾಮದಲ್ಲಿ ಐ ಲವ್ ಇಂಡಿಯಾ ಐ ಲವ್ ಇಂಡಿಯನ್ಸ್ ಥ್ಯಾಂಕ್ಯೂ ಸೋ ಮಚ್ ಮಲೆನಾಡ ಕ್ಯಾಂಟೀನ್ ವ್ಯಕ್ತಿ ನಡೆಗೆ ಫಿದಾ ಆದ ರಷ್ಯಾ ಪ್ರಜೆಗಳು. ಮೂರುವರೆ ಲಕ್ಷ ಹಣದ ಬ್ಯಾಗ್ ಹಿಂದಿರುಗಿಸಿ ದೊಡ್ಡತನ ಮೆರೆದ ಮಲೆನಾಡಿಗ. ಮೂರುವರೆ ಲಕ್ಷ ಹಣ ಕೊಟ್ಟರೂ ಬೇಡ ಅಂತ ವಾಪಸ್ ಕೊಟ್ಟ ಯುವಕ ಅವಿನಾಶ್. ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಗ್ರಾಮದಲ್ಲಿ ಈ ಘಟನೆ. ಕುದುರೆಮುಖಕ್ಕೆ ಟ್ರಕ್ಕಿಂಗ್ ಹೋಗಲು ಬಂದಿದ್ದ ಮೂವರು ರಷ್ಯನ್ ಪ್ರಜೆಗಳು ಮೂರುವರೆ ಲಕ್ಷ ಹಣ, ಲ್ಯಾಪ್ಟಾಪ್, ಮೂರು ಪಾಸ್ಪೋರ್ಟ್ ಸೇರಿ ಕೆಲವು ಬೆಲೆಬಾಳುವ ವಸ್ತುಗಳಿದ್ದ ಬ್ಯಾಗನ್ನು ಕ್ಯಾಂಟೀನ್ನಲ್ಲಿ ಬಿಟ್ಟು ಹೋಗಿದ್ದ ಮೂವರು ರಷ್ಯನ್ ಪ್ರಜೆಗಳು ಕೂಡಲೇ ಅವಿನಾಶ್ ರವರು ಕಳಸ ತಾಲೂಕಿನ ಸಂಸೆ ಆಟೋ ಚಾಲಕನಿಗೆ ಫೋನ್ ಮಾಡಿ ಮಾಹಿತಿ ತಲುಪಿಸಿದ ಅವಿನಾಶ್. ಸಂಸೆ ಆಟೋ ಚಾಲಕ ಬೈಕ್ ಅಡ್ಡ ಹಾಕಿ ಮತ್ತೆ ವಾಪಸ್ ಕಳಿಸಿದ್ದಾರೆ. ವಾಪಸ್ ಬಂದು ಪಾಸ್ಪೋರ್ಟ್ ಸಿಕ್ಕ ಖುಷಿಯಲ್ಲಿ ಮೂರುವರೆ ಲಕ್ಷ ಹಣವನ್ನು ಅವಿನಾಶ್ಗೆ ಕೊಟ್ಟಿದ್ದಾರೆ. ಬೇಡ ಅಂತ ಹಣ ವಾಪಸ್ ಕೊಟ್ಟು ಅವಿನಾಶ್ ಮಾನವೀಯತೆ ಮೆರೆದಿದ್ದಾರೆ. ಐ ಲವ್ ಇಂಡಿಯಾ ಇಂಡಿಯನ್ಸ್ ಎಂದು ತಬ್ಬಿ ಹೋದ ರಷ್ಯಾ ಪ್ರಜೆಗಳು. ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕಿನಲ್ಲಿ ಈ ಘಟನೆ ನಡೆದಿದೆ.
ಅವಿನಾಶ್ ಅಂತ ಅವರು ಒಂದು ಹನ್ನೊಂದುವರೆ ಹೊತ್ತಿಗೆ ವಿದೇಶಿಯವರೆಲ್ಲ ಬಂದ್ರು ಇಲ್ಲಿಗೆ. ಕಾಫಿ ಕುಡಿತಾ ಇದ್ರು. ಕಾಫಿ ಕುಡಿತಾ ಎಲ್ಲ ಎಂಜಾಯ್ ಮಾಡ್ತಾ ಇದ್ರು. ಮತ್ತೆ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರು. ಆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅವರು ಹೊರಟ್ರು. ಹೊರಟಾಗಿ ಒಂದು ಅರ್ಧ ಗಂಟೆ ಆದಮೇಲೆ ನಾನು ನೋಡ್ತೇನೆ, ಸೋಫಾ ಸೆಟ್ ಮೇಲೆ ಅವ್ರದ್ದು ದುಬಾರಿಯಾದ ಒಂದು ಬ್ಯಾಗ್ ಇತ್ತಲ್ಲಿ. ನಾನು ಸ್ವಲ್ಪ ವೆಯ್ಟ್ ಮಾಡಿದೆ ಬರ್ಬೋದು ಅಂತ. ಅವ್ರು ಅರ್ಧ ಗಂಟೆ ಆದರೂ ಬರಲಿಲ್ಲ. ಅದ್ರ ಮೇಲೆ ನಾನೇನು ಮಾಡಿದೆ, ಇನ್ನೇನು ಮಾಡೋದು ಅಂತೇಳಿ ಮತ್ತೆ ಬ್ಯಾಗ್ ಓಪನ್ ಮಾಡಿದೆ. ಆ ಬ್ಯಾಗ್ ಓಪನ್ ಮಾಡೋತ್ತಿಗೆ ಅದರಲ್ಲಿ ಪಾಸ್ಪೋರ್ಟ್ ಪಾಸ್ಪೋರ್ಟು ಮತ್ತೆ ಸುಮಾರು ಬೆಲೆ ಬಾಳುವ ವಸ್ತುಗಳಿತ್ತು. ಅದನ್ನೆಲ್ಲ ನೋಡಿ ಒಂಥರ ಶಾಕ್ ಆಯ್ತು ನನಗೆ. ಪಾಪ ವಿದೇಶಿಗರು, ಅವರಿಗೆ ಮತ್ತೆ ಪಾಸ್ಪೋರ್ಟ್, ಮತ್ತೆ ಹೊರದೇಶಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಪಾಸ್ಪೋರ್ಟ್ ಇಲ್ದಿರ ಆಗಲ್ಲ. ಹಂಗಾಗಿ ನಾನೇನು ಮಾಡಿದೆ, ನನ್ನ ಸ್ನೇಹಿತ ಆದ ಅಮೀದ್ ಅಂತೇಳಿ ಆಟೋ ಓಡಿಸ್ತಾನೆ, ಅವನಿಗೆ ಫೋನ್ ಮಾಡಿ ಹೇಳ್ದೆ. ಅವನು ಹೇಳ್ದ, ಆ, ನಾನು ಅದು ಎಲ್ಲಿ ಹೋಗಿದ್ದಾರೆ ಅವರು ಅಂತ ಕೇಳ್ದ. ಆವಾಗ ನಾನು ಹೇಳಿದೆ, ಕುದುರೆಮುಖ ರೋಡಲ್ಲಿ ಹೋಗಿದ್ದಾರೆ ಅವರು, ಕುದುರೆಮುಖಕ್ಕೆ ಹೋಗ್ತಾ ಇದ್ದಾರೆ ಅವರು, ಟ್ರೆಕ್ಕಿಂಗ್ ಬಂದಿದ್ದು ಅಂತ ಹೇಳಿದೆ. ಆವಾಗ ಅವರು ಅಮೀದ್ ಏನು ಮಾಡ್ದ, ಅಲ್ಲಿ ಸಂಸೆ ಅಂತೇಳಿ ಬಾಳೆಹೊಳೆಗೆ ಮತ್ತೆ ಸಂಸೆಗೆಲ್ಲ ಫೋನ್ ಮಾಡಿ ಅಲ್ಲಿ ವಿಚಾರಿಸಿ ಅವರಿಗೆಲ್ಲರಿಗೂ ಮತ್ತೆ ಇದು ಮಾಡಿ ಸಂಸೆಯಲ್ಲಿ ಅವ್ರನ್ನ ಅಡ್ಡ ಹಾಕಿ ಮತ್ತೆ ಅವ್ರಿಗೆ ತಿಳಿಸಿ ಅವರು ವಾಪಸ್ ಬಂದು ಆ ಬ್ಯಾಗನ್ನ ಇಲ್ಲಿ ಅವ- ಸ್ವೀಕಾರ ಮಾಡಿದ್ರು. ಮತ್ತೆ ನನಗೆ ಬಹುಮಾನ ಕೊಡಕ್ ಬಂದ್ರು. ನಾನು ಯಾವುದೇ ಕಾರಣಕ್ಕೂ ಆ ನಿರೀಕ್ಷೆಯಲ್ಲಿ ಇರಲಿಲ್ಲ. ನಾನು ಒಂದು ಯಾಕೆಂದ್ರೆ ನನಗೆ ಬೇಡ ಇತ್ತದು. ನಾನು ಅದರಿಂದ ಅವರಿಗೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಂದು ಹಿಂದಿರ್ಸ್ಬೇಕು ಅಂತೇಳಿ ಇದ್ದೆ. ಆ ರೀತಿಯಲ್ಲಿ ಅವ್ರಿಗೆ ಇದು ಮಾಡಿದೆ. ತುಂಬಾ ಖುಷಿ ಪಟ್ರು. ಅವರಿಗೆ ಅವರಿಗಾದ ಖುಷಿ ನಮಿಗೂ ಖುಷಿ ಆಯಿತು ಅಷ್ಟೇ. ಯಾಕೆಂದ್ರೆ ಇನ್ನೊಬ್ರು ವಸ್ತು ನಮಗೆ ಬೇಡ ಅನ್ನೋದು ನಮಗೆ ಗೊತ್ತಿತ್ತು. ಹಾಗಾಗಿ ಅವ್ರಿಗೆ ಕೊಟ್ಟೆ ನಾನು. ಅವ್ರು ತುಂಬಾ ಖುಷಿ ಪಟ್ರು. ಅಂದ್ರೆ ಅದರಷ್ಟು ನಮಗೆ ಎಷ್ಟು ಕೊಟ್ಟರು ಅವರು ಸಾಕಾಗಲ್ಲ, ಅದರಷ್ಟು ಖುಷಿ ಪಟ್ರು ಅವರು.
ಮತ್ತೊಮ್ಮೆ ನಿಮ್ಮ ಹೆಸರು ಸರ್?
ಅವಿನಾಶ್ ಅಂತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.